ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಡೀ ರಾಜ್ಯದಾದ್ಯಂತ ಇರತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸರ್ಕಾರಿ ಭೂಮಿಗಳಲ್ಲಿ 30-40 ವರ್ಷಗಳಿಂದ ಬಗರ್ಹುಕುಂ ಸಾಗುವಳಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಬಗರ್ಹುಕುಂ ಸಾಗುವಳಿ ರೈತರಿಗೆ ಹಕ್ಕುಪತ್ರ ವಂಚಿತರ ಒಂದು ಹೋರಾಟ, ಅವ್ರಿಗೋಸ್ಕರ ಹೋರಾಟ ಮಾಡಲಿಕ್ಕೆ ಮತ್ತು ಬದುಕಲಿಕ್ಕೆ ಒಂದು ಮನೆ ಇಲ್ಲದೆ ಇರ್ತಕ್ಕಂಥ ವಸತಿಹೀನರಿಗೆ ವಸತಿ ಕಲ್ಪಿಸ್ಕೊಡ್ತಕ್ಕಂಥ ಉದ್ದೇಶದಿಂದ ಸ್ಥಾಪನೆಯಾದಂಥ ಸಂಘಟನೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ. ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ. ಈ ಸಮಿತಿ ಸ್ಥಾಪನೆಗೆ ಕಾರಣ ಆಗಿದ್ದು ಶ್ರೀಯುತ ದೊರೆಸ್ವಾಮಿ ಅವರು, ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಎಚ್.ಎಸ್. ದೊರೆಸ್ವಾಮಿ ಅವರು. ಅವರಿವತ್ತು ನಮ್ಮೊಂದಿಗಿಲ್ಲ. ಒಂದೇ ಘೋಷಣೆ, ಘನತೆಯಿಂದ ಬದುಕಲಿಕ್ಕೆ 2 ಎಕರೆ ಭೂಮಿ, ಗೌರವದಿಂದ ಬದುಕಲಿಕ್ಕೆ ಒಂದು ಸೂರು ಅಂತಕ್ಕಂಥ ಧ್ಯೇಯ ವಾಕ್ಯದೊಂದಿಗೆ ಪ್ರಾರಂಭವಾದಂಥ ಸಂಘಟನೆ ಈ ಮೊದಲಿನ ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗ ಎಚ್.ಎಸ್. ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಸ್ಥಾಪನೆಗೊಂಡು ಹೋರಾಟ ಪ್ರಾರಂಭ ಮಾಡಿದಾಗ ಅದುವರೆಗೆ ಇಡೀ ರಾಜ್ಯದಾದ್ಯಂತ ಎಲ್ಲ ಬಗರುಕುಂ ಸಾಗುವಳಿದಾರರು ಫಾರಂ ನಂಬರ್ 50 ಸಲ್ಲಿಸಲಾಗಿತ್ತು. ಆ ಸಲ್ಲಿಸಿರ್ತಕ್ಕಂಥ ಫಾರಂ ನಂಬರ್ 50ರಲ್ಲಿ ಹಲವಾರು ಅರ್ಜಿಗಳನ್ನು ತಿರಸ್ಕರಿಸಿ ಕೆಲವನ್ನು ಮಾತ್ರ ಕೊಟ್ಟು ಉಳ್ಳವರ ಹಿತಾಸಕ್ತಿಯನ್ನು ಕಾಪಾಡಿದ್ದಾರೆ. ಅದರಲ್ಲೂ ಕೂಡ ಬಡವರು ವಂಚಿತರಾಗಿದ್ದಾರೆ. ಮತ್ತೆ ನಾವು ಅದರ ನಂತರ ಬಂದಿದ್ದು ಫಾರಂ ನಂಬರ್ 53 ಅಂತ ಅನೌನ್ಸ್ ಮಾಡಿದ್ರು. 53 ಅನೌನ್ಸ್ ಮಾಡಿದ ಮೇಲೂ ಕೂಡ ಲಕ್ಷಾಂತರ ಅರ್ಜಿಗಳು ಸಲ್ಲಿಕೆ ಆದರೂ ಕೂಡ ಅದರಲ್ಲೂ ಕೂಡ ಭೂಮಿ ದಕ್ಕಿಲ್ಲ ಬಡವರಿಗೆ. ಇದನ್ನ ಮನಗಂಡಂತ ನಾವು ಎಚ್.ಎಸ್. ದೊರೆಸ್ವಾಮಿ ಸರ್ ಅವರ ನೇತೃತ್ವದಲ್ಲಿ ಹೋರಾಟ ರೂಪಿಸಿ ಎಲ್ಲ ಸಂಘಟನೆಗಳು, ಸಮಾನ ಮನಸ್ಕ ಸಂಘಟನೆಗಳು, ಜೀವಿಕ, ಜೀತ ವಿಮುಕ್ತ ಕರ್ನಾಟಕ, ದಲಿತ ಸಂಘರ್ಷ ಸಮಿತಿಯ ಕೆಲವು ಬಣಗಳು ಮತ್ತು ರೈತ ಸಂಘಗಳು, ಎಲ್ಲ ರೈತ ಸಂಘಗಳ ಒಂದು ಮುಖ್ಯಸ್ಥರೊಂದಿಗೆ ಒಳಗೊಂಡು ಒಂದು ಐಕ್ಯ ಹೋರಾಟವನ್ನು ಕಟ್ಟಿಕೊಂಡು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಹೋರಾಟ ಪ್ರಾರಂಭ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಕೊಟ್ಟಾಗ ಅವರು ಫಾರ್ಮ್ ನಂಬರ್ 57 ಇಂಟ್ರೊಡ್ಯೂಸ್ ಮಾಡಿದ್ರು. ಫಾರ್ಮ್ ನಂಬರ್ 57 ಇಂಟ್ರೊಡ್ಯೂಸ್ ಆಗೋಕ್ಕೆ, ರಾಜ್ಯದಾದ್ಯಂತ ಇಂಟ್ರೊಡ್ಯೂಸ್ ಆಗೋ ಕಾರಣ ನಮ್ಮ ಈ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದರ ಪ್ರತಿಫಲವಾಗಿ 57 ಸ್ವೀಕರಿಸಿದ್ರೆ ಯಾವ ತಾಲೂಕು ಆಫೀಸಲ್ಲೂ ಕೂಡ, ಯಾವ ತಾಲೂಕು ತಹಶೀಲ್ದಾರರು ಕೂಡ ಇದುವರೆಗೆ ಒಂದೇ ಒಂದು ಅರ್ಜಿನ ಕ್ಲಿಯರ್ ಮಾಡಿರ್ತಕ್ಕಂಥ ಎಕ್ಸಾಂಪಲ್ ಇಲ್ಲ. ಎಲ್ಲ ಫಾರಂ ನಂಬರ್ 57 ಕೂಡ ಮೂಲೆ ಗುಂಪು ಮಾಡಿದ್ದಾರೆ. ಅಂದರೆ ತಿರಸ್ಕರಿಸಿ ಒಂದು ಕಡೆ ಇಟ್ಟುಬಿಟ್ಟಿದ್ದಾರೆ. ಎಲ್ಲ ತಾಲೂಕು ಆಫೀಸ್ಗಳಿಂದ AC office, DC office ಬಂದು ಕೂತಿದ್ದಾವೆ ಅರ್ಜಿಗಳು ತಿರಸ್ಕರಿಸಿ. ಕಾರಣ ಗೊತ್ತಿಲ್ಲ. ಕೇಳಿದ್ರೆ ಇಲ್ಲ ಕೊಡಕ್ ಬರಲ್ಲ, ಭೂಮಿ ಇಲ್ಲ, ಲಭ್ಯ ಇಲ್ಲ ಅಂತಾರೆ. ಯಾಕೆ ಲಭ್ಯ ಇಲ್ಲ, ಯಾಕೆ ಲಭ್ಯ ಇಲ್ಲದೇನೆ ಉಳ್ತಾ ಇದ್ದಾರೆ ಅಂದ್ರೆ ಅವೆಲ್ಲ ಬೋಗಸ್ ಅಪ್ಲಿಕೇಶನ್ಸು, ಕೆಲವರೆಲ್ಲ ಸತ್ತೋಗಿದ್ದಾರೆ, 16 ವರ್ಷದ ಒಳಗಡೆ ಇರೋರು ಅರ್ಜಿ ಹಾಕಿದ್ದಾರೆ, ಏನೋ ನಾನಾ ಕಾರಣಗಳು ಹೇಳ್ತಾರೆ. ಆಮೇಲೆ ಇಲ್ಲ ನೀವು ಹೇಳ್ತಾರೆ ಸುಳ್ಳು ಇರ್ಬೋದು, ಇಲ್ಲ ಅಂತಲ್ಲ, ಬಟ್ ಅದು ನೀವು ಹೇಳ್ತಾ ಇರ್ತಕ್ಕಂಥ ಸಂಖ್ಯೆ ಕಡಿಮೆ, ಬಟ್ ಲಕ್ಷಾಂತರ ಮನೆ ಇದು ಸಾಗುವಳಿದಾರರಿದ್ದಾರೆ, ಹಕ್ಕು ವಂಚಿತರಿದ್ದಾರೆ, ಅವರಿಗೆ ಭೂಮಿ ಕೊಡಲೇಬೇಕು ಅಂದಾಗ ಸರ್ಕಾರಕ್ಕೂ ನಮಗೂ ಮಾತುಕತೆ ಆಯಿತು. ಆ ಸಂದರ್ಭದಲ್ಲಿ ನಾವು ತಗೊಂಡಂಥ ತೀರ್ಮಾನ ಸರ್ಕಾರದ ಕಣ್ಣು ತೆರೆಸಬೇಕು ಅಂತ ಸ್ಯಾಂಪಲ್ ಸರ್ವೆ ಅಂತ ರಾಯಚೂರು ಮತ್ತು ಚಿತ್ರದುರ್ಗ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳನ್ನು ಆಯ್ಕೊಂಡು ಅಲ್ಲಿ GPRS ತಂತ್ರಜ್ಞಾನದಲ್ಲಿ ಸರ್ವೆ ಮಾಡಿದ್ವಿ. ಏನು ಸಾಗುವಳಿ ಮಾಡ್ತಾ ಇರೋರು ಸರ್ವೆ, ಫಿಸಿಕಲ್ ಸರ್ವೆ ಮಾಡಿದ್ವಿ. ಅವ್ರೇನಿಲ್ಲ ಸುಳ್ಳು ಎಲ್ಲ ಬೋಗಸ್ಸು ಅಂತಾರೋ ಅದು ನಿಜ ಅಂತಕ್ಕಂಥದ್ದು ನಿರೂಪಿಸ್ಲಿಕ್ಕೆ GPRS survey ಮಾಡಿ ನಾವು ಅವ್ರಿಗೆ ವರದಿ ಕೊಟ್ವಿ. ಆ ವರದಿನ ಮುಖ್ಯಾಂಶಗಳು ಇದರಲ್ಲಿದೆ, ಆಮೇಲೆ ಮಾತಾಡ್ತೀನಿ. ಈ ರೀತಿ ಪ್ರಾರಂಭ ಆದಂಥ ನಮ್ಮ ಹೋರಾಟ ಈಗ ಯಾವ ಹಂತಕ್ಕೆ ತಲುಪಿದೆ ಅಂದರೆ, ಈಗ ಸಿದ್ದರಾಮಯ್ಯವರ ಎರಡನೇ ಹಂತದ ಸರ್ಕಾರ ನಡೀತಾ ಇದೆ. ಇವಾಗಲೂ ಕೂಡ ಅವ್ರದ್ದು ಅದೇ ತತ್ವ, ಅಪ್ಲಿಕೇಶನ್ ಕರೆದವ್ರು ಅವರೇ, ಬಟ್ ರಿಜೆಕ್ಟ್ ಮಾಡೋದು ಕಾರಣಕರ್ತರಾಗ್ತಾ ಇರೋದು ಅವರೇ. ಅವರು ಅದಕ್ಕೆ ಉತ್ತರ ಕೊಡೋದು ಫಾರೆಸ್ಟ್ ಲ್ಯಾಂಡ್ಸ್ ಇದೆ, ಗೋಮಾಳ ಭೂಮಿ ಇದೆ, ಖಾರಿಸ್ ಖಾತಾ ಇದೆ, ಇನಾಮ್ ಲ್ಯಾಂಡ್ಸ್ ಇದ್ದಾವೆ, ಆಮೇಲೆ ಕಾವಲ್ ಭೂಮಿಗಳಿದಾವೆ, ಬೇಕಾದಷ್ಟು variety of lands are there in the Karnataka. But ಎಷ್ಟು ವೆರೈಟಿ ಭೂಮಿ ಇದೆ ಅಂತ ಎಷ್ಟೋ ಜನ ತಹಶೀಲ್ದಾರ್ಗಳಿಗೆ ಗೊತ್ತಿಲ್ಲ. ಈ ಥರದ ಪರಿಸ್ಥಿತಿನಲ್ಲಿ ನಮ್ಮ ವ್ಯವಸ್ಥೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅವ್ರ ಗಮನಕ್ಕೆ ತಂದಾಗ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಪ್ರತಿ ಊರಿನ ಗ್ರಾಮದಲ್ಲಿ, ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ 100 ರಾಸುಗಳಿಗೆ 33 ಎಕರೆ ಗೋಮಾಳ ಮೀಸಲಿಡಬೇಕು ಅನ್ನೋದು ಸರ್ಕಾರ ಇದು ಕೋರ್ಟ್ ಆದೇಶ ಆಗಿದೆ. ಅದರಿಂದ ಲಭ್ಯ ಇಲ್ಲ ಅಂತಾರೆ. ಅದಕ್ಕಿಂತಲೂ ಹೆಚ್ಚಿಗೆ ಭೂಮಿ ಇದ್ರೂ ಕೂಡ ಕೊಡ್ತಾ ಇಲ್ಲ, ಒಂದನೇದು. ನಂತರ ಈಗ ನಾವು ಏನು ಇವರು ಹೇಳ್ತಾ ಇದ್ದಾರೆ, ಈ 100 ರಾಸುಗಳಿಗೆ 33 ಎಕರೆ ಜಮೀನು ಇರಬೇಕು ಅಂತ, ಅದು ಆ ಪರಿಕಲ್ಪನೆ ಸುಳ್ಳು, ತಪ್ಪು ಈಗಿನ ಕಾಲಘಟ್ಟಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೇಗೆ ಅಂದ್ರೆ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು. ಒಂದು ಕಾಲದಲ್ಲಿ ಕೃಷಿಗೆ ಆಧುನಿಕ ತಂತ್ರಜ್ಞಾನದ ಸ್ಪರ್ಶ ಬರದೇ ಇರೋಕ್ಕೆ ಮುಂಚೆ ಪ್ರತಿ ಹಂತದ ಕೃಷಿನೂ ಕೂಡ ಕೇವಲ ರಾಸುಗಳನ್ನ ಅಂದ್ರೆ ದನಗಳನ್ನ ಆಧರಿಸಿ ಕೃಷಿ ನಡೀತಾ ಇತ್ತು. ಆಗ ಎತ್ತು, ಹಸುಗಳು, ಎಮ್ಮೆಗಳು ಕಟ್ಕೊಂಡಿರ್ತಾ ಇದ್ರು. ಈಗ ಯಾವಾಗಾದ್ರೆ ಆಧುನಿಕ ತಂತ್ರಜ್ಞಾನ ಬೆಳೀತು ಅಗ್ರಿಕಲ್ಚರಲ್ಲಿ, ಎಲ್ಲರೂ ಕೂಡ ಟ್ರ್ಯಾಕ್ಟ್ರು, ಟ್ರಿಲ್ಲರ್ಗಳು, ಆಳಮೂಳು ಏನೇನೋ ಇರ್ತಕ್ಕಂಥ ಸೌಲಭ್ಯ ಉಪಯೋಗಿಸ್ಕೊಂಡು ಬೆಳೆ ಇಡ್ತಾ ಇದ್ದಾರೆ ಹೊರತು, ಕೃಷಿ ಮಾಡ್ತಾ ಇದ್ದಾರೆ ಹೊರತು ನೇಗಿಲು ಹಿಡಿದು ಉಳ್ತಕ್ಕಂಥ ರೈತರನ್ನ ನೋಡಿದ್ರು ಹುಡುಕಿದ್ರು ಸಿಗೋದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಇದೆ. ಅಂದ್ರೆ ಬಿಟ್ಟು ಮೇಯಿಸ್ತಕ್ಕಂಥ ರಾಸುಗಳಿಲ್ಲ ಈಗ ಹಳ್ಳಿಗಳಲ್ಲಿ, ಕಟ್ಟಿ ಮೇಯಿಸ್ತಕ್ಕಂಥ ರಾಸುಗಳಿದಾವೆ, ಸೀಮೆ ಹಸುಗಳಿದಾವೆ ಹೈನುಗಾರಿಕೆಗೆ. ಆ ಹೈನುಗಾರಿಕೆಗೆ ಇಟ್ಕೊಂಡಿರ್ತಕ್ಕಂಥ ಹಸುಗಳು ಎಲ್ಲೂ ಕೂಡ ಮೇಯಿಸ್ಕೊಂಡು ಬರೋದಕ್ಕೆ ಹುಲ್ಗ ಹುಲ್ಗ ಅಥವಾ ಕಾಡುಗ ಹೊಡೆಯೋದಿಲ್ಲ, ಮನೆಗಳ ಬಳಿ ಕಟ್ಕೊಂಡು ಮೇಯಿಸ್ತಾರೆ. ಇದು ಪರಿಸ್ಥಿತಿ. ಆಮೇಲೆ ಕುರಿಗಳು ಹೇಳ್ತಾರೆ ಅವರು, ಕುರಿ ಕೋಳಿ ಮೇಕೆ, ಕುರಿ ಮೇಕೆಗಳು ಹೇಳ್ತಾರೆ. ಕುರಿ ಮೇಕೆಗಳು ಕೂಡ ಇವತ್ತು ಶೆಡ್ಗಳಲ್ಲಿ ಕಟ್ಟಾಕಿ ಮೇಯಿಸ್ತಕ್ಕಂಥ ಒಂದು ಪರಿಸ್ಥಿತಿ ಹೊರತು ನೂರಾರು ಸಾವಿರಾರು ಕುರಿಗಳು ನಾರ್ತ್ ಕರ್ನಾಟಕದಲ್ಲಿ ಇರ್ಬೋದು ಇಲ್ಲ ಅಂತೆಲ್ಲ, ಬಟ್ ಈ ಕಡೆ ಭಾಗದಲ್ಲಿ ನೋಡಿದಾಗ ನಾರ್ತ್ ಕರ್ನಾಟಕ ಬಿಟ್ಟು ದಕ್ಷಿಣ ಕರ್ನಾಟಕದ ಕಡೆ ಬಂದಾಗ ಆ ಥರ ಬಿಟ್ಟು ಮೇಯಿಸ್ತಕ್ಕಂಥ ಕುರಿ ಮೇಕೆಗಳು ನಾವು ಕಾಣಲ್ಲ, ಶೆಡ್ಗಳಲ್ಲಿ ಮೇಯಿಸ್ತಕ್ಕಂಥದ್ದೇ ಕಾಣ್ತಾ ಇದೀವಿ. ಇದನ್ನ ಈ ಅವರು ಕ್ಯಾಟಲ್ ಸರ್ವೆ ಅಂತೀವಿ, ಪಶು ಜನ ಪಶುಗಣತಿ ಅಂತೀವಿ. ಈ ಪಶುಗಣತಿ ಈಗಿರ್ತಕ್ಕಂಥ ಮಾಹಿತಿ ಇರೋದು 2011ರ ಪಶುಗಣತಿ ಆಧಾರವಾಗಿ ಅವ್ರು ಹೇಳ್ತಾ ಇದ್ದಾರೆ. ಈಗ ಸರ್ವೆ ಮಾಡಿದ್ರೆ ಹೆಚ್ಚಾನೆಚ್ಚು ಎಲ್ಲಾನು ದನಗಳನ್ನ ಕಳ್ಕೊಂಡಿರ್ತಕ್ಕಂಥದ್ದೇ ವಸ್ತುಸ್ಥಿತಿ ಕಾಣ್ತಾ ಇದ್ದೀವಿ. ಪರಿಸ್ಥಿತಿ ಈಗಿರುವಾಗ ಈ ಕಾರಣ ಹೇಳಿ ನಮಗೆ ಭೂಮಿಯನ್ನ ವಂಚಿಸ್ತಿದ್ದಾರೆ. ಅಲ್ಲದೆ ಅರಣ್ಯ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಅರಣ್ಯ ಭೂಮಿಯನ್ನು ಉತ್ಕೊಂಡು ಸಾಗುವಳಿ ಮಾಡ್ತಿದ್ದಾರೆ. ಸಾಗುವಳಿ ಮಾಡುವಾಗ ಅದು ಸರ್ಕಾರಿ ಭೂಮಿ ಇತ್ತು, ಇವ್ರ ಮಧ್ಯದಲ್ಲಿ ಅರಣ್ಯಕ್ಕೆ ಟ್ರಾನ್ಸ್ಫರ್ ಮಾಡಿರ್ಬೋದು. ಆ ಥರದ್ದೆಲ್ಲ ಎಕ್ಸಾಂಪಲ್ಸ್ ಇದಾವೆ. ಅರಣ್ಯ ಭೂಮಿಯಲ್ಲಿ ಬಗರುಕುಂ ಸಾಗುವಳಿ ಮಾಡ್ತಾ ಇದ್ರು ಕೂಡ ಅರಣ್ಯ ಕಾಯ್ದೆ ಪ್ರಕಾರ ಅವ್ರು ಕೊಡಬೇಕು ಅಂತಕ್ಕಂಥದ್ದು ಕಾಯ್ದೆ ಇದೆ. ಅದನ್ನ ಅವ್ರು ಏನ್ ಹೇಳ್ತಾರೆ, ಆ ಅರಣ್ಯ ಅಂತಕ್ಕಂಥದ್ದಕ್ಕೆ ಒಂದು ಪರಿಕಲ್ಪನೆ ಇದೆ. ಇಂತಿಷ್ಟು ಹೆಕ್ಟೇರಲ್ಲಿ ಈ ಇಷ್ಟು ದಪ್ಪದ ಕಾಂಡ ಹೊಂದಿರತಕ್ಕಂಥ ಮರ ಮತ್ತು ಇಷ್ಟು ಎತ್ತರಕ್ಕೆ ಇಷ್ಟು ವಿಶಾಲವಾಗಿ ಬೆಳೆದಿರ್ತಕ್ಕಂಥ ಮರಗಳಿರೋದು ಮಾತ್ರನೇ ಅರಣ್ಯ ಅಂತಕ್ಕಂಥ ಒಂದು ಪರಿಕಲ್ಪನೆ ಇತ್ತು. ಆದ್ರೆ ಈಗ ಅದನ್ಯಾವುದನ್ನು ಇಲ್ಲದೆ ಆ ಏರಿಯಾ ಏನಿತ್ತು 5 ಹೆಕ್ಟೇರ್ ಅಂತ ಅದನ್ನ ಕಡಿಮೆಗೊಳಿಸಿದ್ದಾರೆ ವಿಸ್ತೀರ್ಣನ. ಅದ್ರ ಕೆಳಗಡೆ ಎಂಥದೇ ಗಿಡಗಳಿದ್ರು ಕೂಡ ಅರಣ್ಯ ಅಂತ ಕನ್ಸಿಡರ್ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಬಂತು ಪರಿಕಲ್ಪನೆ. ಮತ್ತೆ ಈಗ ಗಿಡ ಇಲ್ದಿದ್ರು ಕೂಡ ಅರಣ್ಯ, ಅರಣ್ಯ ಅಂತಿದ್ರೆ ಸಾಕು ಅರಣ್ಯ, ಯಾವಾಗಲೂ ಒಂದು ಕಾಲದಲ್ಲಿ ಅರಣ್ಯ ಅಂತಿದ್ರು ಅರಣ್ಯ, ಅದು ಮುಗ್ದೋಯ್ತು, ಅದು ಕೊಡಕ್ ಬರಲ್ಲ ಅಂತ ಈ ರೀತಿನಲ್ಲಿ ಇವರು ಭೂಮಿಯನ್ನ ಬಡವರಿಗೆ ವಂಚಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಬಂಧುಗಳೇ, ನಾವು ಅರ್ಥ ಮಾಡ್ಕೋಬೇಕು, ಪ್ರತಿ ತಾಲೂಕಲ್ಲೂ ಭೂಮಿ ಬ್ಯಾಂಕ್ ಅಂತ ಮಾಡ್ತಾ ಇದ್ದಾರೆ, ಲ್ಯಾಂಡ್ ಬ್ಯಾಂಕ್ ಅಂತ. ಇವತ್ತು ಲ್ಯಾಂಡ್ ಬ್ಯಾಂಕ್ ಅನ್ನೋ ಕಾನ್ಸೆಪ್ಟ್ ಅನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬ್ಯಾಂಕಿಂಗ್ ವ್ಯವಸ್ಥೆ ಹಣಕಾಸಿಗಾಗಿ ಉಟ್ಕೊಂಡಿರ್ತಕ್ಕಂಥದ್ದು. ನಮ್ಮಲ್ಲಿ ಇರ್ತಕ್ಕಂಥ ಹೆಚ್ಚುವರಿ ಹಣ, ನಮ್ಮ ಅಗತ್ಯಕ್ಕೆ ಬಳಸಿ ಮಿಕ್ಕಂತ ಹೆಚ್ಚುವರಿ ಹಣ ಕಳ್ಳಕಾಕರ ಪಾಲು ಆಗ್ಬಾರ್ದು ಅಂತ ತಗೊಂಡೋಗಿ ಬ್ಯಾಂಕಲ್ಲಿಟ್ಟು ಅದಕ್ಕೆ ಬರ್ತಕ್ಕಂಥ ಆದಾಯನ ತಗೊಳ್ತಕ್ಕ ಅದೊಂದು ಸಿಸ್ಟಮ್ಮು, ಫ್ಯೂಚರ್ ಪ್ಲಾನ್ಗೆ ಇಡ್ತಕ್ಕಂಥ ಒಂದು ಪದ್ಧತಿ. ಅದೇ ರೀತಿ ಇವರು ಸಾರ್ವಜನಿಕ ಬಳಕೆಗೆ ಮತ್ತೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಯಾವತ್ತೋ ಬೇಕಾಗಿರತಕ್ಕಂಥ ಭೂಮಿನ ಇವತ್ತೇನೆ ಸರ್ಕಾರಿ ಭೂಮಿನೆಲ್ಲ ಹೆಚ್ಚುವರಿ ಭೂಮಿಗಳನ್ನೆಲ್ಲ ತಗೊಂಡು ಲ್ಯಾಂಡ್ ಬ್ಯಾಂಕ್ಗೆ ಸೇರಿಸ್ತಾವ್ರೆ. ಆ ಲ್ಯಾಂಡ್ ಬ್ಯಾಂಕ್ಗೆ ಸೇರಿಸಿರ್ತಕ್ಕಂಥ ಭೂಮಿಗಳಲ್ಲಿ ಈಗಾಗಲೇ ಸಾಗುವಳಿ ಚೀಟಿ ಕೊಟ್ಟಿದ್ದು, ಸಾಗುವಳಿ ಮಾಡದೆ ಏನೋ ಕೆಲವಾರು ಕಾರಣಗಳಿಂದ ಸಾಗುವಳಿ ಮಾಡದೆ ಅಥವಾ ಊರಲ್ಲಿ ಇಲ್ದೇನೋ ಮಳೆ ಬರ್ದೇನೋ ಸಾಗುವಳಿ ಮಾಡದೆ ಬೀಳ್ ಬಿಟ್ಕೊಂಡಿದ್ದಾರೆ ಅಂದ್ರೆ ಅದನ್ನು ಕೂಡ ತಗೊಂಡೋಗಿ ಲ್ಯಾಂಡ್ ಬ್ಯಾಂಕ್ಗೆ ಸೇರಿಸಿರ್ತಕ್ಕಂಥ ಎಕ್ಸಾಂಪಲ್ಸ್ ಉಂಟು. ಭೂಮಿ ಹೆಚ್ಚಾನೆಚ್ಚು ಲ್ಯಾಂಡ್ ಬ್ಯಾಂಕಲ್ಲಿದೆ. ಈ ಲ್ಯಾಂಡ್ ಬ್ಯಾಂಕಲ್ಲಿ ಇಟ್ಟಿರ್ತಕ್ಕಂಥ ಭೂಮಿನ ಕೊನೆಗೆ ಏನ್ ಮಾಡ್ತಾರೆ, ಯಾರ್ಗ ಕಬಂದಾಸ್ತಿಗಳು ಕೊಡ್ತಾರೆ ಅಂದ್ರೆ ಕಾರ್ಪೊರೇಟ್ ಕುಳುಗಳಿಗೆ, ಕಾರ್ಪೊರೇಟ್ ಹಿತಾಸಕ್ತಿಗಳಿಗೆ, ರಿಯಲ್ ಎಸ್ಟೇಟ್ ಮಾಫಿಯಾದವ್ರಿಗೆ ಕೈವಶ ಮಾಡೋದಕ್ಕೆ ಇದು ಸಿದ್ಧವಿದೆ ಅಂತಕ್ಕಂಥದ್ದು ನಮ್ಮ ತಿಳುವಳಿಕೆ. ಬಂಧುಗಳೇ, ಈ ರಾಜ್ಯವ್ಯಾಪಿ ನಡೀತಾ ಇರ್ತಕ್ಕಂಥದ್ದಿದೆ, ನಾವು ಅರ್ಥ ಮಾಡ್ಕೋಬೇಕು. ಜಿಂದಾಲ್ಗೆ 8,000 ಎಕರೆ ಕೊಟ್ಟರು, ಜಿಂದಾಲ್ ಸ್ಟೀಲ್ಸ್ಗೆ, JSWಗೆ 8,000 ಎಕರೆ ಕೊಟ್ಟಿದ್ದ ರೇಟ್ ಎಷ್ಟು? ಕೇವಲ 3 ಲಕ್ಷ. ರೈತರು ಕೇಳಿದ್ರೆ 5 ಲಕ್ಷ ಕೊಡ್ತೀವಿ 1 ಎಕರೆ ಕೊಡಿ ಅಂತ. ಇಲ್ಲ. ಮೊನ್ನೆ ನೋಡಿ ಕೇಂದ್ರ ಸರ್ಕಾರ 1,020 ಎಕರೆ ಕೊಡ್ತು. 1,020 ಎಕರೆ ಅದಾನಿ ಗ್ರೂಪ್ ಆಫ್ ಕಂಪನೀಸ್ ಕೊಡ್ತು. ಆ 1,020 ಎಕರೆ ಕೊಟ್ಟಿರ್ತಕ್ಕಂಥದ್ದು 1 ರೂಪಾಯಿಗೆ 1 ಎಕರೆ, 1 ರೂಪಾಯಿಗೆ 1 ಎಕರೆ, ಒಂದು ವರ್ಷಕ್ಕೆ 1 ರೂಪಾಯಿಗೆ 1 ಎಕರೆ ಕೊಟ್ಟಿದ್ದಾರೆ. 1,020 ಎಕರೆ ಕೊಟ್ಟಿದ್ದಾರೆ. ಅದು 30 ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ. 30 ವರ್ಷಕ್ಕೆ ಅಗ್ರಿಮೆಂಟ್ ಮುಗಿದೋಯ್ತು, ಅವ್ರದ್ದೇ ಅದು. ಇನ್ನ ಈ ರೀತಿ ದುಗ್ಗಾಣಿ ಕಾಸಿಗೆ ಬೆಲೆಗೆ ಭೂಮಿನ ಉಳ್ಳವರಿಗೆ ಮತ್ತೆ ಕಾರ್ಪೊರೇಟ್ ಕಂಪನಿಗಳು ಮಾಡೋದಕ್ಕೆ ಎಲ್ಲ ಸರ್ಕಾರಗಳು ತುದಿಗಾಲಲ್ಲಿ ನಿಂತಿದ್ದಾವೆ.
ಅದಾನಿ ಕೊಟ್ಟಿರೋದು ಕೇಂದ್ರ ಸರ್ಕಾರ, ನಾರ್ತ್ ಇಂಡಿಯಾದಲ್ಲಿ, ಎಸ್, ನಾರ್ತ್ ಇಂಡಿಯಾದಲ್ಲಿ. ಜಿಂದಾಲ್ಗೆ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಹೌದು ಹೌದು, ಜಿಂದಾಲ್ JSW Jindal steel ಕಂಪ್ನಿಗೆ ಕರ್ನಾಟಕ ಸರ್ಕಾರ 8,000 ಎಕರೆ ಭೂಮಿ ಕೊಟ್ಟಿದೆ. ಅದು 3 ಲಕ್ಷ ರೂಪಾಯಿ ಒಂದು ಎಕರೆಗೆ. ಅದನ್ನ ನಮ್ಮ ರೈತರು 5 ಲಕ್ಷ ಕೊಡ್ತೀವಿ ನಮಗೆ ಕೊಡಿ ರೈತರಿಗೆ ಅಂದ್ರೆ ಕೊಡ್ತಾ ಇಲ್ಲ, ಕಾರ್ಪೊರೇಟ್ ಕಂಪ್ನಿ ಕೊಟ್ಟಿದ್ದಾರೆ. ಆ ಕಾರ್ಪೊರೇಟ್ ಕಂಪ್ನಿ ಕೊಟ್ಟಿರ್ತಕ್ಕಂಥ ಉದ್ದೇಶ, ಅದ್ರ ಹಿನ್ನೆಲೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಉದ್ಯೋಗ ಸೃಷ್ಟಿ ಆಗತ್ತಂತೆ. ಎಲ್ಲಿ ಉದ್ಯೋಗ ಕೊಡ್ತಾರೆ, ಯಾರಿಗೆ ಕೊಡ್ತಾರೆ? ಎಲ್ಲ ನಾರ್ತ್ ಇಂಡಿಯನ್ಸ್ ತಂದು ತುಂಬ್ತಾರೆ, ನಮ್ಮ ಕರ್ನಾಟಕದವ್ರನ್ನ ಬೀದಿ ಪಾಲ್ ಮಾಡ್ತಾರೆ. ಈ ವಸ್ತುಸ್ಥಿತಿ ಇದಿರುವಾಗ ನಾವು ಭೂಮಿನೂ ಕಳ್ಕೊತೀವಿ, ಬದುಕನ್ನು ಕಳ್ಕೊಳ್ತೀವಿ. ಕಡೆಗೆ ಭಿಕ್ಷಾ ಪಾತ್ರೆ ಇಟ್ಕೊಂಡು ಬೀದಿನಲ್ಲಿ ನಮ್ಮ ಹುಡುಗರು ಇವತ್ತು ಬೀದಿಲಿ ಅಲಿಯೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ದೊರೆಸ್ವಾಮಿಯವರ ಹಿತಾಸಕ್ತಿ ಏನಿದೆ, ಗೌರವದ ಘನತೆಯಿಂದ ಬದುಕಲಿಕ್ಕೆ 2 ಎಕರೆ ಭೂಮಿ, ಗೌರವದಿಂದ ಬದುಕಲಿಕ್ಕೆ ಒಂದು ಮನೆ, ಒಂದು ಸೂರು ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಆಗಸ್ಟ್ 20ನೇ ತಾರೀಕು ದೇವರಾಜ ಅರಸರ ಜನ್ಮದಿನದಂದು ಪ್ರಾರಂಭ ಆಯಿತು ಈ ಒಂದು ನಮ್ಮ ಭೂಮಿ ಸತ್ಯಾಗ್ರಹ ಅಂತಕ್ಕಂಥದ್ದು. ರಾಜ್ಯವ್ಯಾಪಿ ಭೂಮಿ ಸತ್ಯಾಗ್ರಹವನ್ನ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಎಲ್ಲ ಸಮಾನ ಮನಸ್ಕ ಸಂಘಟನೆಗಳು ಸೇರಿ, ಎಲ್ಲ ನಾಯಕರು ಸೇರಿ ರೂಪುಗೊಳ್ತಿದೆ. ಪ್ರತಿ ತಾಲೂಕು ಕೇಂದ್ರಗಳಲ್ಲಿ, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಈ ರೀತಿಯ ಪತ್ರಿಕಾ ಸಮಾವೇಶಗಳನ್ನು ಕರೆದು ಇರ್ತಕ್ಕಂಥ ವಸ್ತುಸ್ಥಿತಿಯನ್ನು ವಿವರಿಸಿ ಜನಸಾಮಾನ್ಯರನ್ನ ಹೋರಾಟಕ್ಕೆ ಅಣಿಗೊಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನಿಮಗೆ ಕೆಲವು ಅಂಕಿಅಂಶಗಳನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಕೈಯಲ್ಲಿರ್ತಕ್ಕಂಥ ಕರಪತ್ರದಲ್ಲಿ 3ನೇ ಪುಟದಲ್ಲಿ ಮಾಹಿತಿ ಇದೆ, ಆಮೇಲೆ ಓದ್ಕೊಳ್ಳಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಓದ್ಕೋಬಹುದು ನೀವು, ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರು ಹೇಳ್ತಾ ಇರ್ತಕ್ಕಂಥ ವಸ್ತುಸ್ಥಿತಿ ಏನು, ನಾವು ಕಂಡ್ಕೊಂಡಿರ್ತಕ್ಕಂಥ ಸತ್ಯ ಏನು ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ರಾಜ್ಯದಲ್ಲಿ ಬಗರುಕುಂ ಅರ್ಜಿ ಸಲ್ಲಿಸಿ ಸಾಗುವಳಿ ಮಾಡ್ತಿರೋ ಭೂರಹಿತರ ವಿವರ ಸ್ಯಾಂಪಲ್ ಸರ್ವೆ ಮಾಡಿರ್ತಕ್ಕಂಥದ್ದಕ್ಕೆ, ಅಂದ್ರೆ ಫಿಸಿಕಲ್ ವೆರಿಫಿಕೇಶನ್ ನಾವು ಮಾಡಿರೋದು, ಸುಮ್ಮನೆ ಹೇಳಿ ಕೇಳಿ ಹೇಳಿಕೆಗಳು ತಗೊಂಡು ನಾವು ಮಾಡಿರ್ತಕ್ಕಂಥದ್ದಲ್ಲ. ಫಿಸಿಕಲ್ ಸರ್ವೆ ಸ್ಪಾಟ್ಗೆ ಹೋಗಿ ಮೊಬೈಲಲ್ಲಿ GPRS survey ಮಾಡಿ ಅಪ್ಡೇಟ್ ಮಾಡಿರ್ತಕ್ಕಂಥದ್ದು ಸರ್ಕಾರದಲ್ಲೂ ಇದೆ, ನಮ್ಮಲ್ಲೂ ಇದೆ ಮಾಹಿತಿ. ಅದರಲ್ಲಿ ಒಂದನೇ ಟೇಬಲ್ ಅಲ್ಲಿ ಇದೆ ನೋಡಿ, ರಾಜ್ಯದ ವಿವಿಧ ಸರ್ಕಾರದ ಅಧೀನದಲ್ಲಿರುವ ಭೂಮಿಗಳಲ್ಲಿ ಅರ್ಜಿ ಸಲ್ಲಿಸಿ ಸಾಗುವಳಿ ಮಾಡ್ತಿರುವ ವಿವರ. ಅಂದ್ರೆ ಅರ್ಜಿ ಸಲ್ಲಿಸಿರೋರು 97.6% ಇದ್ದಾರೆ. ಎಲ್ಲ ಬಗರುಕುಂ ಸಾಗುವಳಿದಾರರು ಅರ್ಜಿ ಸಲ್ಲಿಸಿದ್ದಾರೆ, ಅದ್ರಲ್ಲಿ 97.6% ಇದ್ದಾರೆ. ಬಗರುಕುಂ ಸಾಗುವಳಿ ಮಾಡ್ತಾ ಗೊತ್ತಿಲ್ಲದೆ ಅರ್ಜಿ ಸಲ್ಲಿಸದೇ ಇರ್ತಕ್ಕಂಥವ್ರು 2.4%. ಅದ್ರಲ್ಲಿ ನಾನು ಇದ್ದೀನಿ. ಆ ಅರ್ಜಿ ಅನೌನ್ಸ್ ಆದಾಗ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಸಲ್ಲಿಸದೇ ಇರೋರ ಪಟ್ಟಿಲಿ ನಾನು ಇದ್ದೀನಿ. ಆಮೇಲೆ ಎರಡನೇ ಪಟ್ಟಿ ನೋಡ್ಬೋದು ನೀವು, ಎರಡನೇ ಒಂದು ಕೋಷ್ಟಕ. ಅದರಲ್ಲಿ ಅರ್ಜಿ ಸಲ್ಲಿಸಿರೋರು ವ್ಯಕ್ತಿಯೊಂದಿಗಿರ್ತಕ್ಕಂಥ ಸಂಬಂಧ, ಅಂದ್ರೆ ಅರ್ಜಿದಾರರೇ ಖುದ್ದಾಗಿ ಸಲ್ಲಿಸಿರೋರು ಅವ್ರು ಈಗಲೂ ಇದ್ದಾರೆ, ಅವರು 38% ಇದ್ದಾರೆ. ಅರ್ಜಿ ಸಲ್ಲಿಸಿರೋರು ಸತ್ತೋಗಿದ್ದಾರೆ, ಈಗ ಮಗ ಉಳುಮೆ ಮಾಡ್ತಾ ಇದ್ದಾನೆ, ಅವರು 45.7% ಇದ್ದಾರೆ.
ಮಗನು ಗಂಡ ಇಬ್ರು ಕಳ್ಕೊಂಡು ಹೆಂಡತಿನೇ ಉಳುಮೆ ಮಾಡ್ತಾ ನೇರವಾಗಿ ಬಗರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಹೆಂಡತಿ ಹೆಸರಲ್ಲಿ ಇರ್ತಕ್ಕಂಥದ್ದು 14.2% ಇದೆ. ಇನ್ನು ಮೂರನೇ ಕೋಷ್ಟಕ ನೋಡೋದಾದ್ರೆ ಅರ್ಜಿ ಸಲ್ಲಿಸಿರೋರು ಸಾಮಾಜಿಕ ಹಿನ್ನೆಲೆಯನ್ನು ನಾವು ಅಧ್ಯಯನ ಮಾಡೋದಾದ್ರೆ ಬಹುತೇಕ ರಾಜ್ಯದಾದ್ಯಂತ ಅರ್ಜಿ ಸಲ್ಲಿಸಿರ್ತಕ್ಕಂಥ ಅವರ ಬಗರುಕುಂ ಸಾಗುವಳಿದಾರರ ರೈತರ ಪೈಕಿ 57.7% SC community ಇದ್ದಾರೆ. ಅರ್ಥ ಮಾಡ್ಕೋಬೇಕು ನಾವು, more than 50%, nearly 60% of the population is belongs to SC community. ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟವರು 60% ಬಗರುಕುಂ ಸಾಗುವಳಿದಾರಿದ್ದಾರೆ. ಅವರು ಇವತ್ತು ಭೂಮಿಯಿಂದ ವಂಚಿತರಾಗಿದ್ದಾರೆ. ಪರಿಶಿಷ್ಟ ಪಂಗಡಕ್ಕೆ ನಾವು ಹೇಳೋದಾದ್ರೆ 24% ಇದ್ದಾರೆ. ಇವೆರಡೂ ಪರ್ಸೆಂಟ್ ಸೇರಿದ್ರೆ ಸುಮಾರು 80%, 80% SC STನೇ ಇದ್ದಾರೆ ಬಗರುಕುಂ ಸಾಗುವಳಿದಾರರಲ್ಲಿ. ಇನ್ನು ಮಿಕ್ಕ 20% ಅಷ್ಟರಲ್ಲಿ ಹಿಂದುಳಿದ ವರ್ಗಗಳು 17.2%, ಇತರೆ 3.1% ಇದ್ದಾರೆ. ಎಲ್ಲ ಸೇರಿದ್ರೆ 100% ಆಗ್ತದೆ. ಈ ರೀತಿಯಲ್ಲಿ ನಮ್ಮ ಡಿಮ್ಯಾಂಡ್ ಏನಪ್ಪಾ ಅಂದ್ರೆ ಬಹುತೇಕ SC STನೇ ಇರೋದ್ರಿಂದ ಇದರಿಂದ ಸಾಮಾಜಿಕ ನ್ಯಾಯ ಇದೆ. ಸಾಮಾಜಿಕ ನ್ಯಾಯವನ್ನ ಯಾವತ್ತೂ ಕೂಡ ನಾವು ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ. ಸಾಮಾಜಿಕ ನ್ಯಾಯ ಕಡೆಗಣಿಸ್ತಾ ಇರ್ತಕ್ಕಂಥದ್ದು ಯಾವುದೇ ರೀತಿ ಜನಪರ ಸರ್ಕಾರ ಅಂತ ಅನ್ಸ್ಕೊಳಕ್ ಸಾವನ್ನ ಹಮ್ಮಿಕೊಂಡಿದ್ವಿ. ಈ ವರ್ಷದ ನವೆಂಬರ್ 26ಕ್ಕೆ ಇಡೀ ರಾಜ್ಯದಾದ್ಯಂತ ಇರ್ತಕ್ಕಂಥ ಎಲ್ಲ 33,70,860 ಅರ್ಜಿದಾರರಿದ್ದಾರೆ ನಮ್ಮ ಸರ್ವೆ ಪ್ರಕಾರ ಮತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ. ಅದರಲ್ಲಿ ಸರ್ಕಾರ ಕೊಡ್ಲಿಕ್ಕೆ ತಯಾರಿರ್ತಕ್ಕಂಥದ್ದು ಕೇವಲ ಒಂದೆರಡು ಲಕ್ಷದಷ್ಟು ಕೊಡೋದಕ್ಕೆ ಸಿದ್ಧಿದ್ದು ಕೈ ತೊಳ್ಕೊಳ್ತಾ ಇದ್ದಾರೆ. ಅದರಲ್ಲಿ ತಿರಸ್ಕರಿಸಿರೋ ಅರ್ಜಿಗಳನ್ನೇ 17,52,518 ಇದಾವೆ. ಬಗರುಕುಂ ಸಾಗುವಳಿ ಅರ್ಜಿಗಳು ಸಕ್ರಮ ಅಲ್ಲ, ಕ್ರಮಬದ್ಧತೆ ಇಲ್ಲ ಅಂತಕ್ಕಂಥ ಬೇರೆ ಬೇರೆ ಕಾರಣಗಳು ಹೇಳಿ ತಿರಸ್ಕರಿಸಿರೋದು. ಅರಣ್ಯ ಅನ್ನೋದು, ಗೋಮಾಳ ಅನ್ನೋದು, ಈ ಕಾರಣಕ್ಕೆಲ್ಲ ನಾನಾ ಕಾರಣಗಳು ತಿರಸ್ಕರಿಸಿರೋದೇ 17,052 ಇದಾವೆ. ಸಕ್ರಮ ಆಗಿರೋ ಕೇವಲ 6,11,000 ಮಾತ್ರ ಇದುವರೆಗೆ ಕೊಟ್ಟಿರ್ತಕ್ಕಂಥದ್ದು. ಒಟ್ಟು 50, 53, 57 ಮೂರು ಫಾರಮ್ಗಳಲ್ಲಿ. ಇನ್ನು ಬಾಕಿ ಇರೋದು ಅಂದ್ರೆ ಸಾಗುವಳಿ ಚೀಟಿ ಕೊಡ್ಲಿಕ್ಕೆ ಅರ್ಹತೆ ಇರತಕ್ಕಂಥ ಅರ್ಜಿಗಳು 10,07,000 ಅರ್ಜಿಗಳಿದಾವೆ. ಇದಕ್ಕಿನ್ನೂ ಕೊಡಬೇಕಾಗಿದೆ. ಇನ್ನು ಮೀನಮೇಷ ಎಣಿಸ್ತಾ ಇದ್ದಾರೆ. ಬೇರೆ ಬೇರೆ ಕಾರಣಗಳಿಗೆ ಭೂಮಿಯನ್ನ ಕಸ್ಕೋತಾ ಇದ್ದಾರೆ ಬಡವರಿಂದ. ಇದು ರಾಜ್ಯದ ವಸ್ತುಸ್ಥಿತಿ ಆಗಿದೆ ಬಂಧುಗಳೇ. ಹಾಗಾಗಿ ಈ ಕಾರಣಕ್ಕಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ತೀವ್ರವಾದಂಥ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ತಯಾರಿದ್ದೀವಿ. ಬರ್ಲಿರ್ತಕ್ಕಂಥ ನವೆಂಬರ್ 26, ಅಕ್ಟೋಬರ್ 9ನೇ ತಾರೀಕಿಗೆ ಒಂದು ಸಮಾವೇಶ ಇದೆ, ರಾಜ್ಯ ಸಮಾವೇಶ. ಎಲ್ಲ ಸಂಘಟನೆಗಳ ನಾಯಕರ ದುಂಡು ಮೇಜಿನ ಸಭೆ ಇದೆ. ಆ ಸಭೆಯಲ್ಲಿ ನಿರ್ಧಾರ ತಗೊಂಡು ನವೆಂಬರ್ 26ರಂದು ಅಕ್ಟೋಬರ್ ಕೊನೆಯ ವಾರದಲ್ಲಿ ಒಂದು ಜಿಲ್ಲಾ ಹಂತದ ಹೋರಾಟ, ಆನಂತರ ರಾಜ್ಯವ್ಯಾಪಿ ಹೋರಾಟ ಕೇಂದ್ರೀಕೃತವಾದಂಥದ್ದು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಲ್ಲಿ ಮಾಡಬೇಕು ಅಂತ ಸುಮಾರು ಲಕ್ಷಾಂತರ ಜನರನ್ನ ಸಮಾವೇಶಗೊಳಿಸಿ ಬೃಹತ್ ಮಟ್ಟದಲ್ಲಿ ಸರ್ಕಾರದ ಗಮನ ಸೆಳೆದು ಒನ್ ಟೈಮ್ ಸೆಟ್ಲ್ಮೆಂಟ್ ನಾವು ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಏನೇ ಕಾಯ್ದೆ ಇರ್ಬೋದು, ಅಡ್ಡಿ ಆತಂಕಗಳಿರ್ಬೋದು, ಎಲ್ಲ ಅಡ್ಡಿಯಾಗಿರ್ತಕ್ಕಂಥ ಎಲ್ಲ ಕಾನೂನುಗಳನ್ನ ಒಂದು ಸಾರಿಗೆ ಸಡಿಲಗೊಳಿಸಿ ಭೂಮಿ ಇಲ್ಲದೆ ಇರೋರು ಭೂಮಿ, ವಸತಿ ಇಲ್ಲದೆ ಇರೋರು ವಸತಿಯನ್ನು ಕೊಡಬೇಕು ಅಂತಕ್ಕಂಥ 94C 94CC ಅರ್ಜಿ ಹಾಕಿರ್ತಕ್ಕಂಥ ಎಲ್ಲ ವಸತಿಹೀನರಿಗೆ ನಿವೇಶನ ಮತ್ತು ನಿವೇಶನ ಇರ್ತಕ್ಕಂಥವ್ರಿಗೊಂದು ಮನೆ ಕೊಟ್ಟು ವಸತಿ ಕಲ್ಪಿಸ್ತಕ್ಕಂಥದ್ದು, ಬಗರುಕುಂ ಸಾಗುವಳಿ ಅರ್ಜಿ ಹಾಕಿರ್ತಕ್ಕಂಥ 50, 53, 57 ಎಲ್ಲ ಅರ್ಜಿಗಳನ್ನು ಪರಿಗಣಿಸಿ ಅವರಿಗೆ ಭೂಮಿ ಮಂಜೂರು ಮಾಡಬೇಕು ಅಂತಕ್ಕಂಥ ನಮ್ಮ ಮುಖ್ಯವಾದಂಥ ಡಿಮ್ಯಾಂಡ್ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ಇನ್ನು ಮಿಕ್ಕ.